ಎನ್. ದೇವರಹಳ್ಳಿ ಗ್ರಾಮದಲ್ಲಿ ಸುಮಾರು ಐವತ್ತು ಲಕ್ಷದ ವೆಚ್ಚದಲ್ಲಿ ನೂತನ ಪ್ರಾಥಮಿಕ ಪಶು ಚಿಕಿತ್ಸೆ ಆಸ್ಪತ್ರೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದು ಮುಖ್ಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ಟಿ ಶ್ರೀನಿವಾಸ್ ಬಾಬು ಹೇಳಿದರು. ಭಾನುವಾರ ಹೋಬಳಿಯ ಎನ್. ದೇವರಹಳ್ಳಿ ಗ್ರಾಮದಲ್ಲಿ ಜಿಲ್ಲಾಡಳಿತ, ಚಿತ್ರದುರ್ಗ ಜಿಲ್ಲಾ ಪಂಚಾಯತ್, ಚಿತ್ರದುರ್ಗ ತಾಲೂಕು ಪಂಚಾಯಿತಿ ಚಳ್ಳಕೆರೆ, ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಚಳ್ಳಕೆರೆ ತಾಲೂಕಾ ಆರ್ಐಡಿಎಫ್ ಮೂವತ್ತರ ಯೋಜನೆ ಅಡಿಯಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸೆ ಕೇಂದ್ರದ ನೂತನ ಕಟ್ಟಡ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಎಲ್ಲೆಡೆ ಗ್ರಾಮದಲ್ಲಿ ಐವತ್ತು ಲಕ್ಷ ವೆಚ್ಚದ ಪ್ರಾಥಮಿಕ ಪಶು ಚಿಕಿತ್ಸೆ ಕೇಂದ್ರ ಭೂಮಿ ಪೂಜೆ ನೆರವೇರಿಸಿದ್ದು, ಗ್ರಾಮದಲ್ಲಿ ಪಶು ಆಸ್ಪತ್ರೆಯ ಜಾಗದ ಕುರಿತು ಗ್ರಾಮದ ದಿವಾಕರ್ ರೆಡ್ಡಿ ಜಾಗ ಕೊಡಲು ಮುಂದಾದಾಗ ಗ್ರಾಮ ಪಂಚಾಯಿತಿ ವತಿಯಿಂದ ನಮ್ಮ ಪಶು ಇಲಾಖೆಗೆ ಹಸ್ತಾಂತರಿಸಿದರೆ ಕಟ್ಟಡ ಕಾಮಗಾರಿ ಪ್ರಾರಂಭಿಸಲಾಗುತ್ತದೆ. ಆದ್ದರಿಂದ ಗ್ರಾಮದ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಪಶು ಇಲಾಖೆ ಆಸ್ಪತ್ರೆಯಲ್ಲಿ ದೊರೆಯುವ ಸೌಲಭ್ಯವನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ಗ್ರಾಮಸ್ಥರಲ್ಲಿ ಮನವಿ ಮಾಡಿದರು. ಇದೇ ವೇಳೆ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ಟಿ ತಿಪ್ಪೇಸ್ವಾಮಿ ಮಾತನಾಡಿದರು. ಪಶು ಆಸ್ಪತ್ರೆ ಎಂದರೆ ರೈತರ ಜೀವನಾಡಿ. ಗ್ರಾಮದಲ್ಲಿ ಅತಿ ಹೆಚ್ಚು ಜಾನುವಾರುಗಳ ಸಂಖ್ಯೆ ಹೆಚ್ಚಾಗಿದ್ದು, ಚಿಕಿತ್ಸೆಗೆ ದೂರದ ಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಗ್ರಾಮದಲ್ಲಿ ಸರ್ಕಾರ ಪಶು ಚಿಕಿತ್ಸೆ ಕೇಂದ್ರ ಮಂಜೂರು ಮಾಡಿರುವುದು ಶ್ಲಾಘನೀಯ ಎಂದರು. ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಎಸ್ ದಿವಾಕರ್ ರೆಡ್ಡಿ ಮಾತನಾಡಿದರು. ಬಹುದಿನದ ಕನಸು ಪಶು ಚಿಕಿತ್ಸೆ ಕೇಂದ್ರ ಇಂದು ಭೂಮಿ ಪೂಜೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರು ನೆರವೇರಿಸಿದ್ದಾರೆ. ಗ್ರಾಮಕ್ಕೆ ಪಶು ಆಸ್ಪತ್ರೆ ಬರಲು ಪ್ರಮುಖ ಕಾರಣ ಮಂಜುನಾಥ್ ನಾಯಕ್ ಅವರನ್ನು ಸ್ಮರಿಸಬೇಕು ಈ ಕ್ಷಣದಲ್ಲಿ ಎಂದರು. ಇದೇ ಸಂದರ್ಭದಲ್ಲಿ ಎನ್. ದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರಿತಾಬಾಯಿ ರಾಜ್ನಾಯಕ್, ಉಪಾಧ್ಯಕ್ಷೆ ಸುಮಾ ಸುಭಾಷ್, ಸದಸ್ಯರಾದ ಆರ್ ಬಸವರಾಜ್, ಎಸ್ ಸಿದ್ದಪ್ಪ, ರಾಯಮ್ಮ ಬೈಯಣ್ಣ, ರತ್ನಮ್ಮ ರಾಜಣ್ಣ ಹಾಗೂ ಎನ್. ದೇವರಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಎಚ್ ನಾಗರಾಜ್, ಹಾಲಿನ ಡೈರಿ ಅಧ್ಯಕ್ಷ ಶಂಕರ್ ಮೂರ್ತಿ, ಮಾಜಿ ಹಾಲಿನ ಡೈರಿ ಅಧ್ಯಕ್ಷ ಜಿ ಮಲ್ಲಿಕಾರ್ಜುನ್, ಹಾಲಿನ ಡೈರಿ ನಿರ್ದೇಶಕ ಕೆಸಿ ನಾಗರಾಜ್, ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ನಿರ್ದೇಶಕ ಕೆಎಸ್ ಮಲ್ಲಣ್ಣ, ಗ್ರಾಮಸ್ಥರಾದ ಕಲ್ಯಾಣ್ ಕುಮಾರ್, ಸಿ ತಿಪ್ಪೇಸ್ವಾಮಿ, ಬಾಲರಾಜ್, ಕೆ ಲೋಕೇಶ್, ಗಣಕಯಂತ್ರ ನಿರ್ವಾಹಕ ಸಂತೋಷ್ ಸೇರಿದಂತೆ ಎನ್. ದೇವರಹಳ್ಳಿ ಸಮಸ್ತ ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಅಧ್ಯಕ್ಷ.
ಈ ದಿನ ನಡೆದಿರ್ತಕ್ಕಂಥ ಎಲ್ಲ ಎನ್. ದೇವರಹಳ್ಳಿ ಗ್ರಾಮಸ್ಥರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಇತರ ಸದಸ್ಯರುಗಳಿಗೆ ಈ ದಿನ ಕಾರ್ಯಕ್ರಮ ನಿಮ್ಮ ಗ್ರಾಮದಲ್ಲಿ ಪ್ರಾಥಮಿಕ ಪಶು ಚಿಕಿತ್ಸಾ ಕೇಂದ್ರದ ಉದ್ಘಾಟನಾ ಗುದ್ಲಿ ಪೂಜೆಯನ್ನು ನೆರವೇರಿಸಲಿಕ್ಕೆ ಸರ್ಕಾರದಿಂದ ಆದೇಶ ಆಗಿದ್ದು, ಈ ಸರ್ಕಾರದಿಂದ ಆದೇಶ ಆದಾಗ ಜಾಗವನ್ನು ಹುಡುಕಿದಾಗ ನಿಮ್ಮ ಗ್ರಾಮದವರೇ ಆದಂಥ ದಿವಾಕರ್ ರೆಡ್ಡಿ ಅವರು ಜಾಗದಲ್ಲಿ ಕೊಡ್ತೀವಿ ಅಂತೇಳಿ ಮುಂದೆ ಬಂದಾಗ ಈ ಜಾಗನ ಸರ್ಕಾರದ ಕಡೆಯಿಂದ ಅಂದರೆ ಪಂಚಾಯತಿ ಕಡೆಯಿಂದ ನಮ್ಮ ಇಲಾಖೆಗೆ ಹಸ್ತಾಂತರ ಆಗಬೇಕಾಗಿದೆ. ಈ ಹಸ್ತಾಂತರ ಆದ ನಂತರ ತಕ್ಷಣವೇ ಬಿಲ್ಡಿಂಗ್ ಉದ್ಘಾಟನೆ ಏನು ಆಗೋದು, ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಕಾರ್ಯಾರಂಭಗೊಳ್ತದೆ. ಈ ಗ್ರಾಮದಲ್ಲಿ ಭಾಳ ಚಳ್ಳಕೆರೆ ತಾಲೂಕಿಗೂ ದೂರ ಇದೆ, ಈ ಕಡೆ ಮೊಳಕಾಲ್ಮೂರು ತಾಲೂಕಿಗೂ ದೂರ ಇದೆ, ನಡ ಮಧ್ಯೆ ಭಾಳ ಬಾರ್ಡ್ರಲ್ಲಿ ಆಂಧ್ರದಲ್ಲಿದೆ. ಇದಕ್ಕೆ ಸರ್ಕಾರದ ಸವಲತ್ತುಗಳು ಸಿಗಬೇಕಂದ್ರೆ ಇಂಥವನ್ನ ಫೆಸಿಲಿಟೀಸ್ನ ನೀವು ತಗೋಬೇಕಾದ್ರೆ ನಿಮ್ಮ ಗ್ರಾಮದ ಸಪೋರ್ಟ್ ಭಾಳ ಬೇಕಾ. ಅದನ್ನು ನೀವು ಕೊಟ್ಟಿದ್ರೆ ಇವತ್ತು ಜಾಗ ಕೊಡೋದೇನು ಸುಮ್ಮನೆ ಅಲ್ಲ. ಈಗ ಈಗಿನ ಕಾಲದಲ್ಲಿ ಒಂದು ಅಡಿ ಜಾಗ ಸಿಗೋದು ಕಷ್ಟ ಇದೆ ಹಳ್ಳಿಗಳಲ್ಲಾದರೂ. ಆದರೆ ಇಷ್ಟು ಮನೋಭಾವದಿಂದ ನೂರು ನೂರ ಹತ್ತು ಅಡಿ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ವಿ. ಅದು ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ ಬರ್ತಾ ಇದೆ. ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸರ್ಕಾರದಿಂದ ಯೋಜನೆಯಲ್ಲಿ ಆರ್ ಐ ಡಿ ಎಫ್ ಅನ್ನೋ ಯೋಜನೆ ಅಡಿಯಲ್ಲಿ ಈ ಕಟ್ಟಡ ನಿರ್ಮಾಣ ಆಗುತ್ತೆ. ತಮ್ಮ ಮುಂದಿನ ಸಹಕಾರ ಕೊಟ್ಟು ಇಲಾಖೆಯಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ನೀವು ಪಡೀಲಿಕ್ಕೆ ಅನುವಾಗಬೇಕಂತೇಳಿ ಕೇಳ್ಕೊಳ್ತೇನೆ.
ನಮಗೆ ಈಗ ಸುಮಾರಾಗಿ ಮೂರ್ನಾಲ್ಕು ವರ್ಷ ಆಯಿತು, ಬಿಲ್ಡಿಂಗೇ ಇರಲಿಲ್ಲ. ಅಲ್ಲೂ ಇಲ್ಲೂ ಮಾಡ್ಕೊಂಡು ಹೆಂಗೋ ಕಾಲ ಹಾಕಿ ಆಸ್ಪತ್ರೆ ಬಿಟ್ಟು ಕೊಡ್ದಂಗೆ ಒಂದು ಇದು ಮಾಡಿದ್ವಿ. ಆದ್ರೂ ಈಗ ಇದು ಇದೇ ಇಲ್ಲಿ ಈ ಜಾಗದಾಗ ಆಗುತ್ತಂತ ನಾವು ಕನಸಿನಾಗೂ ನಂಬಿರಲಿಲ್ಲ. ಈ ಜಾಗ ಇದು ಗೌರ್ಮೆಂಟು ಇದಕ್ಕೆ ಸೇರಿದರೆ ಪಂಚಾಯತಿಯಿಂದ ಅನುಮತಿ ಕೊಟ್ಟರೆ ಇಲ್ಲಿ ಬಿಲ್ಡಿಂಗ್ ಆಗುತ್ತೆ ಅಂತ ಅನುಮತಿ ಸಿಗುತ್ತೆ ಅಂತ ನಾನು ಯಾರೋ ಹತ್ರ ಕೇಳಿದೆ. ನಾನು ಕೇಳಿ ಆಗೋವಷ್ಟರೊಳಗೇ ಇದು ಆಲೆ ಇವತ್ತು ಗುದ್ಲಿ ಪೂಜೆ ಅಂತಂದರು. ಆಯ್ತು ಬಿಡು ಅಂತಂದು ನಾನು ಸಹಕರಿಸಿದ್ವಿ ಅದಕ್ಕೆ. ಈ ನಮ್ಮ ಊರಲ್ಲಿ ಅಂದರೆ ಜನ ಜಾನುವಾರುಗಳು ಸಿಕ್ಕಾಪಟ್ಟೆ ಇರೋದ್ರಿಂದ ಪ್ರತಿಯೊಬ್ಬ ರೈತರು ಕುರಿ, ಮೇಕೆ ಮತ್ತು ದನ, ಎಮ್ಮೆ, ಏನು ಜಾನುವಾರುಗಳು, ಎತ್ತು ಎಲ್ಲ ಜಾಸ್ತಿ ಇರೋದ್ರಿಂದ ಹಿಂದಿನಿಂದಲೂ ನಾವು ಈ ಗ್ರಾಮಕ್ಕೊಂದು ಪಶುವೈದ್ಯಶಾಲೆ ಬೇಕು ಅಂತಂದು ಕೇಳ್ಕೊಂಡಿದ್ವಿ. ಅದರಂತೆ ಸರ್ಕಾರ ಇವತ್ತು ಮಂಜೂರಾತಿ ಮಾಡಿದೆ. ಈಗ ಇವತ್ತು ಸರ್ಕಾರ ಮಂಜೂರಾತಿ ಮಾಡಿರ್ತಕ್ಕಂಥ ಬಿಲ್ಡಿಂಗ್ ಆಗಿಬಿಟ್ಟು ನಮ್ಮ ಊರಿನ ಒಂದು ಉನ್ನತಿಗೆ ಸಹಕ ಸರ್ಕಾರ ಸಹಕಾರ ಕೊಡುತ್ತೆ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತು ಬಿಡಿ.
ಕೊಡಲ್ಲ. ಎನ್. ದೇವರಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸರಿತಾಬಾಯಿ ಅವರೇ, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸಿದ್ದಪ್ಪನವರೇ, ಆರ್ ಬಸವರಾಜ್ ಅವರೇ, ದತ್ತಮ್ಮ ರಾಜಣ್ಣನವರೇ, ಆಮೇಲೆ ಆ, ಪ್ರಾಥಮಿಕ ಆರೋಗ್ಯ ಪಶು ಆರೋಗ್ಯ ಕೇಂದ್ರ ಆಗ್ಬೇಕಂತಂದ್ರೆ ಅವ್ರನ್ನ ಇವತ್ತು ನಾವು ಸ್ಮರಿಸ್ಬೇಕಾಗ್ತದೆ. ಆ ಅಧಿಕಾರಿಗಳನ್ನ, ರಾಜಕಾರಣಿಗಳು ಕೈಲಿಂದ ಆಗದಂಥ ಕೆಲಸನೂ ಒಬ್ಬ ಅಧಿಕಾರಿನ ನಮ್ಮ ಎನ್. ದೇವರಹಳ್ಳಿ ಗುರುತಿಸಿ, ಅವ್ರು ನಮ್ಮೂರ ಅಳಿಯನೂ ಆಗಿದ್ರು, ದ ಮಂಜುನಾಥ್ ನಾಯಕ್ ಅಂತೇಳಿ. ಅವ್ರನ್ನ ಇವತ್ತು ಈ ಒಂದು ಗುದ್ಲಿ ಪೂಜೆಗೆ ಸ್ಮರಿಸ್ಬೇಕಾಗ್ತದೆ. ಕಾರಣ ಏನಂದರೆ, ನಮ್ಮೂರಾಗೆ ಯಾವುದೇ ಸವಲತ್ತು ಸಿಗಲ್ಲ. ಇಡೀ ಹದಿನಾಲ್ಕು ಹದಿನೈದು ವರ್ಷದಿಂದನೂ ಪಶುಸಂಗೋಪನೆ ಇಲಾಖೆಯಲ್ಲಿ ಯಾವುದೇ ಹೊಸ ಒಂದು ಕಾ ಚಿಕಿತ್ಸಾ ಕೇಂದ್ರ ಯಾವುದೇ ಸೆಷನ್ಗೆ ಇಟ್ಟಿದ್ದಿಲ್ಲ. ಬೇರೆ ಕಡೆಯಿಂದ ಏನಾದರೂ ಮಾಡಿ ನಮಗೆ ಕೊಡಲೇಬೇಕಂತ ಕೇಳಿದಾಗ ಆ ಪುಣ್ಯಾತ್ಮ ನಮ್ಮನ್ನು ದೇವರಹಳ್ಳಿನ ಆಯ್ಕೆ ಮಾಡಿ ರಾತ್ರೋರಾತ್ರಿ ಉದ್ಘಾಟನೆ ಮಾಡಿಸಿ, ಬೆಳಿಗ್ಗೆನೇ ಎದ್ದು ನೋಡಿದರೆ ನಮ್ಮೂರಾಗ ದೇವರಹಳ್ಳಿಯಲ್ಲಿ ಪಶುಸಂಗೋಪನಾ ಚಿಕಿತ್ಸಾ ಕೇಂದ್ರ ಆಗಿತ್ತು. ಇವತ್ತು ಪಶುಸಂಗೋಪನಾ ಕಟ್ಟಡಕ್ಕೂ ಕಾರಣಭೂತರಾಗ, ಯಾಕಂದರೆ ಚಿಕಿತ್ಸಾ ಕೇಂದ್ರ ಅಂತ ಕಟ್ಟಡ ಇರಲಿಲ್ಲ. ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು.